Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಕಷ್ಟ ಬಂದಾಗ ಯಾರ ಹತ್ತಿರವಾದರೂ ಸಹಾಯ ಕೇಳುವ ಮುನ್ನ ಸಾವಿರ ಬಾರಿ ಯೋಚನೆ ಮಾಡಿ. ಏಕೆಂದರೆ ಕಷ್ಟದ ಭಾರ ಸ್ವಲ್ಪ ಸಮಯ ಮಾತ್ರ ಇರುತ್ತದೆ, ಆದರೆ ಸಹಾಯದ ಭಾರ ಜೀವನ ಪರ್ಯಂತ ಇರುತ್ತದೆ. ಅದರಿಂದ ಏನೇ ಆದ್ರೂ ಕೇಳುವಾಗ ಭಾಳ ಯೋಚನೆ ಮಾಡಿ ಕೇಳಿ. ಸಹಾಯನ ಜಾಸ್ತಿ ಯಾರಿಂದಲೂ ಪಡೆಯೋದಕ್ಕೆ ಹೋಗಬೇಡಿ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಾಳೆ ಹನುಮದ್ ವ್ರತ, ಹನುಮದ್ ಜಯಂತಿ ಅಲ್ಲ, ಇದು ಹನುಮದ್ ವ್ರತ. ಗೊತ್ತಾಯ್ತು? ಎಲ್ಲರೂ ಹನುಮದ್ ಜಯಂತಿ ಅಂತಾರೆ, ಹನುಮದ್ ಜಯಂತಿನೇ ಬೇರೆ, ಇದು ಹನುಮದ್ ವ್ರತ ಆಗಿರೋದ್ರಿಂದ ನಾಳೆ ಹನುಮದ್ ವ್ರತವನ್ನು ಬಗ್ಗೆ ತಿಳ್ಕೊಳ್ಳೋಣ. ಹನುಮದ್ ವ್ರತವನ್ನು ಮಾರ್ಗಶಿರ ಶುದ್ಧ ತ್ರಯೋದಶಿ ಎಂದು ಆಚರಿಸಲಾಗುತ್ತದೆ. ಆದರೆ ಕೆಲವರು ತಿಳಿಯದೆ ಈ ದಿನವನ್ನು ಹನುಮದ್ ಜಯಂತಿ ಎಂದು ಕರೆಯುತ್ತಾರೆ. ಇದು ತಪ್ಪು. ಹನುಮದ್ ಜಯಂತಿ ಚೈತ್ರ ಶುದ್ಧ ಹುಣ್ಣಿಮೆ ಎಂದು, ಮಾರ್ಗಶಿರ ಶುದ್ಧ ತ್ರಯೋದಶಿ ಎಂದು ಹನುಮದ್ ವ್ರತ ಆಚರಿಸಲು ಸೂಕ್ತ ಕಾರಣವಿದೆ. ವೇದವ್ಯಾಸರು ಪಾಂಡವರು ದೈತ್ಯ ದ್ವೈತವನದಲ್ಲಿದ್ದಾಗ ಹನುಮಂತ ವ್ರತವನ್ನು ಕಥೆಯನ್ನು ಮತ್ತು ಪ್ರಾಮುಖ್ಯತೆಯನ್ನು ವಿವರಿಸಿದರು. ಒಮ್ಮೆ ಹನುಮಂತ ದೇವರು ಸೂರ್ಯನಿಗೆ ರಾಹುಗ್ರಹಣವಾದ ಸಂದರ್ಭದಲ್ಲಿ ಮೇಲೆ ಹಾರಿದಾಗ ಸ್ವರ್ಗಾಧಿಪತಿಯು ಸೂರ್ಯನನ್ನು ಹನುಮಂತ ಹಿಡಿಯಬಹುದೆಂದು ಭಾವಿಸಿ ವಜ್ರಾಯುಧ ಪ್ರಹಾರ ಮಾಡಿದಾಗ ಹನುಮಂತ ಲೋಕರೀತ್ಯ ಪೆಟ್ಟಾದವನಂತೆ ಕೆಳಗೆ ಬಿದ್ದನು. ಆಗ ವಾಯುದೇವರು ಹನುಮಂತನನ್ನು ಕರೆದುಕೊಂಡು ಒಂದು ಗುಹೆಗೆ ಪ್ರವೇಶಿಸಿದರು. ಆಗ ಪ್ರಪಂಚವೆಲ್ಲ ಉಸಿರಾಟದ ತೊಂದರೆಗೊಳಗಾಯಿತು. ಎಲ್ಲ ದೇವತೆಗಳು ಬ್ರಹ್ಮದೇವರನ್ನು ಪ್ರಾರ್ಥಿಸಲು ಬ್ರಹ್ಮದೇವರು ವಾಯುವಿನ ಬಳಿಗೆ ಬಂದು, ನಿನ್ನ ಮಗನಿಗೆ ಯಾವ ಆಯುಧದಿಂದಲೂ ಏನೂ ಆಗುವುದಿಲ್ಲ, ಅವನು ಚಿರಂಜೀವಿಯಾಗುತ್ತಾನೆ ಮತ್ತು ಮಾರ್ಗಶುದ್ಧ ತ್ರಯೋದಶಿ ದಿನದಂದು ಹನುಮದ್ವ್ರತವನ್ನು ಆಚರಿಸಿದವರಿಗೆ ಸಕಲ ಅಭಿಷ್ಟವೂ ಲಭ್ಯವಾಗುವುದು ಎಂದು ವರವನ್ನು ಇತ್ತಿರುತ್ತಾರೆ. ಹನುಮದ್ವ್ರತ ಕಥೆಯನ್ನು ಭವಿಷ್ಯೋತ್ತರ ಪುರಾಣದಲ್ಲಿ ವಿವರಿಸಿದ್ದಾರೆ. ಹನುಮಂತ ಅವರ ಕೃಪೆ ಅವಕೃಪೆಗೆ ಒಳಗಾದ ಪಾಂಡವರು ವನವಾಸಕ್ಕೆ ಹೋಗಬೇಕಾಯಿತು. ಹಿಂದೆ ದ್ರೌಪದಿಯು ಕೃಷ್ಣ ಪರಮಾತ್ಮನ ಆಜ್ಞೆಯಂತೆ ಹನುಮದ್ವ್ರತವನ್ನು ಆಚರಿಸಿದ್ದಳು. ವ್ರತವನ್ನು ಆಚರಿಸಿದ ನಂತರ ತನ್ನ ಕೈಗೆ ದೂರ ದೋರವನ್ನು ಧರಿಸಿದ್ದಳು. ಈ ದೋರವನ್ನು ಗಮನಿಸಿದ ಅರ್ಜುನನು ಕಲ್ಯಾವೇಶಕ್ಕೊಳಗಾಗಿ, ನಾನು ಆ ಹನುಮಂತನನ್ನು ನನ್ನ ರಥದ ಧ್ವಜಕ್ಕೆ ಕಟ್ಟಿರುವೆ, ಅವನೊಬ್ಬ ಸಾಮಾನ್ಯ ಮಂಗ ಎಂದು ಹೇಳಿ ಆ ದೋರವನ್ನು ಬಿಸಾಕಲು ಹೇಳಿದನು. ಹನುಮಂತ ದೇವನನ್ನು ನೆನೆದರೆ ಬುದ್ಧಿ, ಬಲ, ಯಶಸ್ಸು, ಧೈರ್ಯ ಎಲ್ಲವೂ ಪ್ರಾಪ್ತಿಯಾಗುತ್ತದೆ ಎಂದಾಗ ಅರ್ಜುನ ಕಲಿ ಪ್ರಭಾವಕ್ಕಾಗಿಯೇ ಅದನ್ನು ಬಿಸಾಡಲು ಹೇಳಿದನು. ಇದೇ ಕಾರಣದಿಂದ ಪಾಂಡವರು ವನವಾಸಕ್ಕೆ ದ್ಯೂತ ನಿಮಿತ್ತ ಹೋಗಬೇಕಾಯಿತು. ಆಗ ದ್ರೌಪದಿಯು ಕೂಡ ಆ ಘಟನೆಯನ್ನು ನೆನಪಿಸಿದಳು. ಈ ವ್ರತವನ್ನು ಹಿಂದೆ ಯಾರು ಮಾಡಿರುತ್ತಾರೋ? ಹಿಂದೆ ಶ್ರೀರಾಮಚಂದ್ರನು ಹನುಮಂತನಿಗೆ ಅನುಗ್ರಹಿಸಲು ಹನುಮಂತನ ಪ್ರಾರ್ಥನೆಯಂತ ಮಾಡಿದನು. ದ್ರೌಪದಾದೇವಿ ಮಾಡಿದ್ದಳು. ಸುಗ್ರೀವ ತನ್ನ ಇಷ್ಟಾರ್ಥ ಸಿದ್ಧಿಗಾಗಿ ಮಾಡಿದ್ದನು. ವಿಭೀಷಣನು ಈ ವ್ರತವನ್ನು ಮಾಡಿ ಲಂಕಾಧಿಪತಿಯನಾದನು. ದೋರ ಬಂಧನ ಮಂತ್ರ: ಹನುಮಾನ್ ದೋರ ರೂಪೇಣ ಸಂಸ್ಥಿತೋ ಮೈ ಸರ್ವದಾ ಸರ್ವ ಪದ್ಯೋ ರಕ್ಷ ರಕ್ಷ ಪ್ರಸೀದ ಕಪಿಪುಂಗವ. ಹನುಮದ್ರ ಹನುಮತ್ ಅರ್ಘ್ಯ ಮಂತ್ರ: ನಮಸ್ತೆ ವಾಯುಪುತ್ರಾಯ ಧ್ವಂಸಿತ ಮರಿವೈರಣೆ ಸುಂ ಸುಂಜಲಾಂ ಬುದ್ಧಿ ಚಂದ್ರಾಯ ಭವಿಷ್ಯತ್ ಬ್ರಹ್ಮಣೇ ನಮಃ ಶ್ರೀ ಹನುಮಂತೇ ನಮಃ ಇದಮರ್ಘ್ಯ ಸಮರ್ಪಯಾಮಿ ಅಂತ ಇದು ಮಾಡ್ಕೋಬೇಕು. ಹನುಮದ್ವ್ರತ ಆಚರಣಾ ಫಲ. ಈ ವ್ರತವು ಶೀಘ್ರ ಫಲದಾಯಕ ಮತ್ತು ಮಂಗಳಾಯಕ ಮಂಗಳಕರ. ಹನುಮದ್ವ್ರತ ಕಥೆಯನ್ನು ಆಲಿಸುವುದರಿಂದ ಇಷ್ಟಾರ್ಥ ಪ್ರಾಪ್ತಿಯಾಗುತ್ತದೆ. ಬ್ರಾಹ್ಮಣನು ವೇದ ವೇದಾಂತ ಪ್ರಾವೀಣ್ಯತೆಯ ಕ್ಷತ್ರಿಯನು ರಾಜ್ಯಲಾಭ, ವೈಶ್ಯರು ಧನಶೂದ್ರರು ಉತ್ತಮ ಬೆಳೆ ಪಡೆಯುವರು. ಪುತ್ರಾರ್ಥಿಯು ಪುತ್ರನೂ ಮೋಕ್ಷ ಪ್ರೇಕ್ಷೆಯು ಸಾಧನ ಮಾರ್ಗವನ್ನು ಪಡೆಯುವನು. ಎಲ್ಲರಿಗೂ ಏನೇ ಕೇಳಿದ್ರು ಭಗವಂತ ಕೊಡ್ತಾನೆ. ಹನುಮದ್ವ್ರತಂ ಗುರು ಗುರುಭ್ಯೋ ನಮಃ. ಹನುಮದ್ವ್ರತಂ ಆಚಮನ್ಯ ಮಾಡ್ಕೋಬೇಕು. ಪ್ರಾಣಾಯಾಮ, ದೇಶ ಕೌಶಲ್ಯ, ಸಂಕೀರ್ತ ಶೋಭೆ, ಶೋಭನೆ ಮುಹೂರ್ತೆ, ಸಂವತ್ಸರೆ, ಹೇಮಂತ ಋತು, ಮಾರ್ಗಶಿರ ಮಾಸೆ, ಶುಕ್ಲಪಕ್ಷೆ, ತ್ರಯೋದಶ್ಯಾಂ ಅಂತ ಎಲ್ಲ ಹೇಳ್ಕೊಂಡು, ದಿನ ವಾರ ಎಲ್ಲ ಹೇಳ್ಕೊಂಡು ಹನುಮದ್ವ್ರತ ಹನುಮಂತ ಅಥವಾ ಶ್ರೀ ಸೀತಾರಾಮಚಂದ್ರ ಪ್ರೇರಣೆಯ ಹನುಮದ್ರ ಅಂತರ್ಗತ ಶ್ರೀ ಸೀತಾರಾಮಚಂದ್ರ ಪ್ರೀತ್ಯರ್ಥಂ ಹನುಮದ್ವ್ರತಂ ಕರಿಷ್ಯೆ. ತದಂಗತ್ವೇನ ಪೂಜಾ ಪಂಪಪೂಜಾ ಪಂಪಪೂಜಾಂ ಕರಿಷ್ಯೆ. ಗಣಪತಿ ಪೂಜೆ, ಕಲಶ ಪೂಜೆ, ಪಂಪಪೂಜೆ ಮಾಡಬೇಕು. ಪಂಪಪೂಜೆಯಲ್ಲಿ ಆವಾಹನ, ಆಸನಂ, ಅರ್ಘ್ಯ, ಪಾದ್ಯ, ಆಚಮನ, ಪಂಚಾಮೃತ, ಸ್ನಾನ, ವಸ್ತ್ರಂ, ಗಂಧ, ಹರಿದ್ರ, ಕುಂಕುಮ, ಸೌಭಾಗ್ಯಂ, ಪುಷ್ಪಂ ಸಮರ್ಪಣೆ ಮಾಡಿ ಅಂಗಪೂಜಾ, ಧೂಪ, ದೀಪ, ನೈವೇದ್ಯ, ತಾಂಬೂಲ ಎಲ್ಲವನ್ನೂ ಪಂಪ ಕಲಶಕ್ಕೆ ಮಾಡಿರಬೇಕು. ನಂತರ ಹನುಮತ್ ಪೂಜಾ, ಮತ್ತೆ ಆಚಮನೀಯ, ಪ್ರಾಣಾಯಾಮ, ದೇಶಕೌಶಲ್ಯ, ಸಂಕೀರ್ತ್ಯ ಶ್ರೀ ಹನುಮದ್ವ್ರತ ಮಧ್ವಂತರ್ಗತ ಶ್ರೀ ಸೀತಾಪತಿ ರಾಮಚಂದ್ರ ಪ್ರೇರಣೆಯಂ ಸೀತಾಪತಿ ರಾಮಚಂದ್ರ ಪ್ರೀತ್ಯರ್ಥಂ ಜ್ಞಾನಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಹನುಮತ್ ಪೂಜಾಂ ಕರಿಷ್ಯೆ. ಕುಂಕುಮೋದಕ ಸಮದ್ವಿತಂ ನೂತನ ವಸ್ತ್ರಂ ಪಂಪ ಕಲಶೋಪರಿ ಸಂಸ್ಥಾಪ್ಯಂ ತದೋಪರಿ ಹರಿದ್ರಾ ಸವರ್ಣಕಂ ತ್ರಯೋದಶಂ ಗ್ರಂಥಿಯುಕ್ತಂ ಹನುಮದ್ದೋರಕದ್ವಯಂ ನ್ಯೂಸೇತ್ ತತ್ ತತ್ರೈವ ಪೂಜಂ ಕರ್ತವ್ಯ. ಕುಂಕುಮದಲ್ಲಿದ್ದ ಅದ್ದಿದ್ದ ವಸ್ತ್ರ ಹೊಸ ವಸ್ತ್ರವನ್ನು ಪಂಪಾಕರ್ಷದ ಮೇಲಿಟ್ಟು ಅದರ ಮೇಲೆ ಅರಿಶಿನ ಬಣ್ಣದ ಹದಿಮೂರು ಗ್ರಂಥಿಗಳನ್ನು ದಾರವನ್ನು ಇಟ್ಟು ಪೂಜಿಸಬೇಕು. ಪೀಠ ಪೂಜೆ, ಪ್ರಾಣಪ್ರತಿಷ್ಠೆ, ತತ್ವಜ್ಞಾಸ, ಮಾತೃಕಾನ್ಯಾಸ ಎಲ್ಲವನ್ನೂ ಮಾಡಬೇಕು. ನಂತರ ಧ್ಯಾನ. ಆಂಜನೇಯಂ ವಾಯುಸೂನಂ ರಾಮಕಾರ್ಯ ದುರ ದುರಂಧನಂ ಲಂಘಿತಾಬ್ಧಿಂ ರಾಕ್ಷಸಾರಿಂ ತಂ ಧ್ಯಾಯೇ ಮ್ಯಾತ್ರ ಸಾದರಂ ಹನುಮತೇ ನಮಃ ಧ್ಯಾನಂ ಸಮರ್ಪಯಾಮಿ. ನಂತರ ಕ್ರಮವಾಗಿ ಆವಾಹನಂ, ಆಸನಂ, ಪಾದ್ಯ, ಅರ್ಘ್ಯಂ, ಆಚಮನಂ, ಮಧುಪರ್ಕಂ, ಅಭ್ಯಂಗಂ, ಪಂಚಾಮೃತಂ, ಸ್ನಾನಂ, ವಸ್ತ್ರ ಉತ್ತೂರಿಯಂ, ಉಪವೀತಂ, ಗಂಧ, ಅಕ್ಷತಾನ್, ಆವರಣ, ಪುಷ್ಪ ಅಂತ ಪೂಜೆ ಎಲ್ಲದರಲ್ಲೂ ಪೂಜೆ ಮಾಡಬೇಕು. ಇವುಗಳನ್ನು ಸಮರ್ಪಣೆ ಮಾಡಬೇಕು. ಹನುಮದ್ವ್ರತದಂದು ಹದಿಮೂರು ಗ್ರಂಥಿಗಳುಳ್ಳ ದೋರ ಸ್ಥಾಪನೆ ಮಾಡಬೇಕು. ಗ್ರಂಥಿ ಪೂಜೆ. ವಾನ ವಾರನ ರಕ್ಷಾಯ ನಮಃ ಪ್ರಥಮ ಗ್ರಂಥಿಂ ಪೂಜಯಾಮಿ. ರಾಕ್ಷಸಂಹಾರಕಾಯ ನಮಃ ದ್ವಿತೀಯ ಗ್ರಂಥಿಂ ಪೂಜಯಾಮಿ. ತೀರ್ಣ ಸಿಂಧವೇ ನಮಃ ತೃತೀಯ ಗ್ರಂಥಿಂ ಪೂಜಯಾಮಿ. ಸೀತಾಶೋಕಹರಿಣೇ ನಮಃ ಚತುರ್ಥ ಗ್ರಂಥಿಂ ಪೂಜಯಾಮಿ. ರಾಮದೂತಾಯ ನಮಃ ಪಂಚಮ ಗ್ರಂಥಿಂ ಪೂಜಯಾಮಿ. ಸತತ ಬ್ರಹ್ಮಚಾರಿಣೇ ನಮಃ ಷಷ್ಠ ಗ್ರಂಥಿಂ ಪೂಜಾಮಿ. ರಾವಣ ಗರ್ವಾಪತೇ ನಮಃ ಸಪ್ತಮ ಗ್ರಂಥಿಂ ಪೂಜಯಾಮಿ. ಭವಿಷ್ಯತ್ ಬ್ರಹ್ಮಣೇ ನಮಃ ಅಷ್ಟಮ ಗ್ರಂಥಿಂ ಪೂಜಯಾಮಿ. ಅವಿದ್ಯಾಸಂಹೃತೇ ನಮಃ ನವಮಂ ಗ್ರಂಥಿಂ ಪೂಜಯಾಮಿ. ಭಕ್ತಾಭೀಷ್ಟಪದಾಯಕ ನಮಃ ದಶಮಂ ಗ್ರಂಥಿಂ ಪೂಜಯಾಮಿ. ಸಕಲ ದೇವತಾಸ್ತುತಯಾಯ ನಮಃ ಏಕಾದಶಂ ಗ್ರಂಥಿಂ ಪೂಜಯಾಮಿ. ಜೀವತೋಮಯ ನಮಃ ದ್ವಾದಶ ಗ್ರಂಥಿಂ ಪೂಜಯಾಮಿ. ವಾಯುಪುತ್ರಾಯ ನಮಃ ತ್ರಯೋದಶ ಗ್ರಂಥಿಂ ಪೂಜಯಾಮಿ. ಅಂಗಂ ಪೂಜೆ. ವಾತಾತ್ಮಜಾಯ ನಮಃ ಪಾದೋ ಪೂಜಯಾಮಿ. ಅಂಜನಾದಾಯ ನಮಃ ಗಂಗೆ ಪೂಜಯಾಮಿ. ಗಂಧಮಾದ ನಾರಾಯಣೇ ನಮಃ ಕಂಠಿಂ ಪೂಜಯಾಮಿ. ಸೀತಶೋಕ ವಿನಾಶಾಯ ನಮಃ ಮಧ್ಯಂ ಪೂಜಯಾಮಿ. ಕಪಿಶೇಶ್ವರಾಯ ನಮಃ ಕಪೀಶ್ವರಾಯ ನಮಃ ಲಾಭಿಂ ಪೂಜಯಾಮಿ. ಜಗದ್ದೇತ್ರೆ ನಮಃ ಉದರಂ ಪೂಜಯಾಮಿ. ವಿಶಾಲಾಕ್ಷ ವೃಕ್ಷಸೇ ನಮಃ ಹೃದಯಂ ಪೂಜಯಾಮಿ. ಸುಗ್ರೀವ ಅಪ್ರಿಯಾಯ ನಮಃ ಕಂಠಂ ಪೂಜಯಾಮಿ. ದಶಾನನ ಗರ್ವಭಂಜನಾಯ ನಮಂ ನಮಃ ವಕ್ತ್ರಂ ಪೂಜಯಾಮಿ. ಪಿಂಗಾಕ್ಷಾಯ ನಮಃ ನೇತ್ರಂ ಪೂಜಯಾಮಿ. ಸಕಲ ಗ ಸ್ತುತಾಯ ನಮಃ ಸರ್ವಾಂಗ ಪೂಜಯಾಮಿ. ಇವೆಲ್ಲ ಪೂಜೆ ಮಾಡಿಕೊಂಡು ಪತ್ರ ಪೂಜೆ ಮಾಡಬೇಕು, ಪತ್ ಪುಷ್ಪ ಪೂಜೆ ಮಾಡಬೇಕು. ಇವೆಲ್ಲ ಮಾಡಿ ಅವೆಲ್ಲ ಧೂಪ ಪೂಜೆ ಮಾಡಿ ಏಕಾರತಿ ಮಾಡಬೇಕು, ನೈವೇದ್ಯ ಮಾಡಬೇಕು. ಇವೆಲ್ಲ ಮಾಡಿ ಭಗವಂತನಿಗೆ ಅರ್ಪಿಸ್ಬೇಕು. ತಾಂಬೂಲ ಸಮರ್ಪಣೆ ಮಾಡಬೇಕು. ಗೊತ್ತಾಯ್ತಾ? ಹನುಮಂತ ದೋರ ಕೊಟ್ಟು ವಾಯುದಾನ ನಂತರ ಪ್ರಾರ್ಥನೆ ಮಾಡ್ಕೋಬೇಕು. ಆಮೇಲೆ ಹನುಮಂತ ಪೂಜೆ, ಮಂಗಳ ಮಂಗಳಾರತಿ ಎಲ್ಲ ಮಾಡಿ ಹನುಮದ್ ವ್ರತವನ್ನು ನಾವು ಆಚರಣೆ ಮಾಡಬೇಕು. ಯಾವತ್ತು ನಾಳೆ ತಪ್ಪದಲ್ಲೇ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮಾತಾ ವರಿಷ್ಠ ವಾತಾತ್ಮಜಂ ವಾನರಯೋಧವಕ್ಯಂ ಶ್ರೀರಾಮದೂತಂ ಸಾ ನಮಾಮಿ. ಎಲ್ಲ ಹೇಳ್ಕೊಂಡು ಭಕ್ತಿಯಿಂದ ಕೇಳಿಕೊಂಡು ನಮಸ್ಕಾರ ಮಾಡಿ ಕೇಳ್ಕೊಳ್ಳಿ, ಎಲ್ಲ ಭಗವಂತ ಕೊಡ್ತಾನೆ. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ ಶ ದಕ್ಷಿಣಾಯನ ಶರದೃತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ತಿಥಿ ದ್ವಾದಶಿ, ಹಗಲು ಹನ್ನೆರಡು ಹದಿನಾರು. ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ತಿಥಿ ದ್ವಾದಶಿ, ಹಗಲು ಹನ್ನೆರಡು ಹದಿನಾ ಹನ್ನೆರಡು ಆರು, ನಕ್ಷತ್ರ ಅಶ್ವಿನಿ, ಸಾಯಂಕಾಲ ಆರು ಹದಿನೈದು, ಮಳೆ ಅನುರಾಧ ನಾಲ್ಕನೇ ಪಾದ. ಇವತ್ತು ಹನುಮದ್ ವ್ರತ ಇರೋದ್ರಿಂದ ಎಲ್ಲ ಮಹಾಪ್ರದೋಷನೂ ಇದೆ. ಎಲ್ಲ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ. ಇವತ್ತು ರಾಹುಕಾಲ ಮೂರು ನಾಲ್ಕರಿಂದ ನಾಲ್ಕು ಮೂವತ್ತು, ಗುಳಿಕ ಕಾಲ ಹನ್ನೆರಡು ಹನ್ನೆರಡರಿಂದ ಹನ್ನೆರಡು ಎರಡರಿಂದ ಒಂದು ಮೂವತ್ತೆಂಟು, ಯಮಗಂಟ ಕಾಲ ಒಂಬತ್ತು ಇಪ್ಪತ್ತರಿಂದ ಹತ್ತು ನಲವತ್ತಾರು. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂಡೆ ಮಾಡ್ಕೊತಿರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.